ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಕರ್ನಾಟಕ ರಾಜ್ಯ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಇವರ ಸಹಯೋಗದೊಂದಿಗೆ ದಾವಣಗೆರೆಯ ಪರಿಸರ ಪ್ರೇಮಿ ಪ್ರೊಫೆಸರ್ ಮೊಹಮ್ಮದ್ ಉಸ್ಮಾನ್ ಅಂಗಡಿ ಅವರ ಆಂಗ್ಲ ಭಾಷೆಯಲ್ಲಿ ಬರೆದಿರುವ My Heart Speaks ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ದಾವಣಗೆರೆಯ ರೋಟರಿ ಬಾಲಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಶ್ರೀ ಎಚ್ ಎ ಭಿಕ್ಷಾವರ್ತಿ ಮಠ, ಮಾನ್ಯ ನಿವೃತ್ತಿ ಪ್ರಾಚಾರ್ಯರು, ಎಸ್ಜೆವಿಪಿ ಕಾಲೇಜು ಹರಿಹರ ಹಾಗೂ ಪ್ರೊಫೆಸರ್ ಶ್ರೀ ಎಂ ಬಸವರಾಜ್, ಮಾನ್ಯ ನಿವೃತ್ತಿ ಪ್ರಾಚಾರ್ಯರು, ಎಆರ್ಜಿ ಕಾಲೇಜು ದಾವಣಗೆರೆ ಮತ್ತು ಡಾಕ್ಟರ್ ಸಿಆರ್ ನಸೀರ್ ಅಹಮದ್, ಸಮಾಜ ಸೇವಕರು ಉಪಸ್ಥಿತರಿದ್ದರು. ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು doctor S Siraj Ahmed, associate professor, ಆಂಗ್ಲ ಭಾಷೆ, ಸಹ್ಯಾದ್ರಿ ಆರ್ಟ್ಸ್ ಕಾಲೇಜು ಶಿವಮೊಗ್ಗ ವಹಿಸಿದರು. ವೀಕ್ಷಿಸಿ.
بسم الله الرحمن الرحيم. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت عليهم غير المغضوب عليهم ولا الضالين. آمين. حضور اقدس صلی اللہ علیہ.
So, welcome you all in this auspicious function of uh, My Heart Speaks. First of all, I heartily welcome our chief guest, Doctor Prabha Mallikarjun, Member of Parliament, Davanagere Constituency, Davanagere. Behalf of all, I heartily welcome Madam for you. Give a round of claps. Second, I heartily welcome the President of the function, Doctor Siraj Ahmad sir, Associate Professor of English, Sahyadri Arts College, Shimoga. Sir, I heartily welcome behalf of all.
ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು ಕರ್ತ ನಿನ್ನ ಕರ್ತ ನಿನ್ನ ಕರುಣೆಯೊಂದೇ ಸಕಲ ಸುಖದ ಸಾಧನೆ. ಕರುಣಿಸಯ್ಯ ದೀನಬಂಧು ಜೀವ ಕೋಟಿ ಕಾವನೆ, ಚರಣ ಕಮಲ ಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ.
ಇಬ್ರಾಹಿಂ ಸಾಹೇಬ್ ಅವರ ಸಹೋದರರು ಅತ್ಯಂತ ಹೆಚ್ಚಿನ ಒಂದು ಸಹಕಾರವನ್ನು ನೀಡುವ ಮೂಲಕ ಅವರ ಜೀವನದಲ್ಲಿ ಎಲ್ಲ ತಮ್ಮ ಕುಟುಂಬದ ಎಲ್ಲ ಸದಸ್ಯರು ಕೂಡ ಅತ್ಯಂತ ಹೆಚ್ಚು ಸಹಕಾರವನ್ನು ನೀಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ನಿವೃತ್ತರಾಗಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಸಂದಿದೆ. ಇವಾಗಲೂ ಕೂಡ ಅವರು ಚಿರ ಯೌವನಿಯಾಗಿ ಕಾಣ್ತಾ ಇದ್ದಾರೆ ಈ ಒಂದು ಸಾಹಿತ್ಯದ ಮೂಲಕ. ಅವರಿಗೆ ಅವರ ಒಂದು ಸಾಹಿತ್ಯ ದೃಷ್ಟಿಯಲ್ಲಿ ನೋಡಿದಾಗ, ನಾವು ಅವರ ಸಾಹಿತ್ಯವನ್ನು ನೋಡಿದಾಗ the scattered pearls ಮತ್ತು My Heart Speaks ಎಂಬತಕ್ಕಂತ ಎನ್ನುವ ಕವನಗಳನ್ನು ಬರೆದಿದ್ದಾರೆ. ನೂರಾರು ಕವನಗಳ ಸಂಕಲನ. ಅದು ಪ್ರಕೃತಿಯನ್ನ ಆರಾಧಿಸ್ತಕ್ಕಂಥದ್ದು, ಪ್ರಕೃತಿಯನ್ನ ಆಹ್ಲಾದ ಮಾಡ್ತಕ್ಕಂತಹ ಒಂದು ಪ್ರಕೃತಿಯ ಮೇಲೆ ಇರತಕ್ಕಂಥ ಒಂದು ಕವನ ಸಂಕಲನ. ಅದನ್ನ ಅಧ್ಯಯನ ಮಾಡಿದಾಗ ನಮಗೆ ಅನ್ಸುತ್ತೆ ಅವರು ನಮ್ಮ ದಾವಣಗೆರೆ ಜಿಲ್ಲೆಯ ವಿಲಿಯಂ ಶೇಕ್ಸ್ಪಿಯರ್ ತರ ಇದ್ದಾರೆ, ವಿಲಿಯಂ ವರ್ಡ್ಸ್ ವರ್ತ್ ತರ ಇದ್ದಾರೆ. ಅತ್ಯಂತ ಹೆಚ್ಚು ಆದ್ಯತೆಯನ್ನ ಅವರು ಕೊಟ್ಟಿದ್ದಾರೆ. ನಮ್ಮ ಕನ್ನಡದಲ್ಲಿ ಕುವೆಂಪು ಅವರು, ನಮ್ಮ ಶಿವರಾಮ್ ಕಾರಂತರವರು ಹೇಗೆ ಪ್ರಕೃತಿಗೆ, ಮಲೆನಾಡಿಗೆ ಆದ್ಯತೆಯನ್ನ ಕೊಟ್ಟಿದ್ದಾರೆ, ಆ ರೀತಿಯಲ್ಲಿ ದೇವರ ಸೃಷ್ಟಿ ಪ್ರಕೃತಿ ಎಂಬತಕ್ಕಂಥದ್ದು ದೇವರ ಸೃಷ್ಟಿ. ಇದೊಂದು ಭಗವದ್ಗೀತೆಯಲ್ಲಿ, ಪವಿತ್ರ ಕುರಾನ್ ಮತ್ತು ಬೈಬಲ್ನಲ್ಲಿ ದೇವರ ಸೃಷ್ಟಿಯನ್ನ ವರ್ಣಿಸಿದ್ದಾನೆ ದೇವರು, ಪ್ರಕೃತಿಯನ್ನ ನೋಡ್ಬೇಕು ಅಂತೇಳಿ. ಹಾಗೆ ಪ್ರಕೃತಿಯನ್ನ ಆಹ್ಲಾದಕರ ರೀತಿಯಲ್ಲಿ ಅವರು ಸಾಕಷ್ಟು ಕವನಗಳನ್ನ ತಮ್ಮ ಒಂದು ಹೃದಯಾಂತರಾಳದಿಂದ ಅವರು ಬರೆದಿರ್ತಕ್ಕಂಥ ಕವನಗಳ ಸಂಕಲನವಾಗಿದೆ. ಅವರು ಸಾಕಷ್ಟು ಈ ಒಂದು ಪ್ರಾಚಾರ್ಯರಾಗಿ, ಇಂಗ್ಲಿಷ್ ಉಪನ್ಯಾಸಕರಾಗಿ, ನಂತರ ಪ್ರಾಚಾರ್ಯರಾಗಿ ನಿವೃತ್ತಿಯನ್ನ ಹೊಂದಿದ ನಂತರದಲ್ಲಿ ಕರ್ನಾಟಕ ರಾಜ್ಯ ಮುಸ್ಲಿಂ ನೌಕರರ ಸಂಘದ ಸ್ಥಾಪಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಅವರು ಸುಮಾರು ಎಂಟು ವರ್ಷಗಳ ಕಾಲ ಸತತವಾಗಿ ತಮ್ಮ ಕಾರ್ಯಪ್ರವೃತ್ತಿಯಲ್ಲಿ ತೊಡಗಿಸಿಕೊಂಡು ಈಗಲೂ ಕೂಡ ಎಡಬಿಡದ ಪ್ರಯತ್ನ ಸಾಹಿತ್ಯದಲ್ಲಿ, ಕೃಷಿಯಲ್ಲಿ, ಸಮಾಜ ಸೇವೆಯಲ್ಲಿ, ಸಾಮಾಜಿಕ ಕಳಕಳಿಯನ್ನ ಹೊಂದಿರತಕ್ಕಂಥ ಮಹಾನ್ ಮೇಧಾವಿ ಚೇತನ ಅವರು. ಒಂದು ನಿಮಿಷವೇ ಏನಾದ್ರೂ ಕೂಡ ಸಮಯ ಸಂದರ್ಭ ಸಿಕ್ಕಿದ್ದೇ ಆದ್ರೆ, ನಮ್ಮ ಉಸ್ಮಾನ್ ಸರ್ ಅವರಿಗೆ ಒಂದೇ ಒಂದು ನಿಮಿಷ ಸಿಕ್ಕಿದ್ದೇ ಆದ್ರೆ ಅವರು ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾರೆ. ಸಮಾಜದಲ್ಲಿ ಏನೆಲ್ಲ ಏಳು ಬೀಳುಗಳಾಗ್ತಾ ಇದಾವೆ, ಸಮಾಜದಲ್ಲಿ ಏನೆಲ್ಲ ಅಂಕು ಡೊಂಕುಗಳಿದೆ.
ಆ್ಯಕ್ಚುಲಿ ಪುಸ್ತಕ ಬರ್ ಬರೀಲಿಕ್ಕೆ ಕಾರಣ ಪ್ರಕೃತಿ ಇದೆ. ನೇಚರಿಂದ ನಾನು ಪ್ರ ಪ್ರಭಾವಿತವಾಗಿ ವಿಶೇಷವಾಗಿ ವಿಲಿಯಂ ವರ್ಡ್ಸ್ವರ್ತ್ ಕವನಗಳನ್ನು ಓದಿ ಅದರಿಂದ ಬಹಳಷ್ಟು ನನಗೆ ಪ್ರೇರಣೆ ಸಿಕ್ಕಿದೆ. ಆದುದರಿಂದ ನಾನು ಯಾಕೆ ವಿಲಿಯಂ ವರ್ಡ್ಸ್ವರ್ತದ ದಾರಿಯಲ್ಲಿ ಬರೀಬಾರ್ದು ಅಂಥೇಳಿ ನಾನು ನಿರ್ಧಾರ ಮಾಡಿಕೊಂಡೆ. ನಾನು ಸಹ ವಿಲಿಯಂ ವರ್ಡ್ಸ್ವರ್ತ್ ಬರೆದಂಗೆ ಬರ್ ಬರಿಬೇಕಂತ ವಿಚಾರ ಮಾಡಿದೆ. ನಾನು ಬಂದಿದ್ದು ಹಳ್ಳಿಯಿಂದ, ನನ್ನ ಊರು ಮಾಸೂರು ಅಂತ, ರೈತರ ಫ್ಯಾಮಿಲಿಯಿಂದ ಬಂದಿದ್ದೀನಿ. ನಮ್ಮ ತಂದೆಯವರು ಸಹ ಬಡತನದಿಂದ ವ್ಯಾಪಾರಸ್ಥರು. ಮತ್ತು ನಂತರ ಈ ಒಂದು ಸ್ಥಾನಕ್ಕೆ ಬರಲಿಕ್ಕೆ ನಮ್ಮ ಅಣ್ಣರಾದ ಶ್ರೀಯುತ ಅಲ್ಹಾಜ್ ಇಬ್ರಾಹಿಂ ಅವರು ನನಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವರು ಬಡತನಲ್ಲಿ ಇದ್ದಾಗೂ ಸಹ ತಾನು ತನ್ನ ವಿದ್ಯಾಭ್ಯಾಸವನ್ನು ಬಿಟ್ಟು ನನ್ನ ವಿದ್ಯಾಭ್ಯಾಸ ಕಡೆ ಗಮನ ಕೊಟ್ಟು ಒಂದು ಈ ದೊಡ್ಡ ಪ್ರಾಂಶುಪಾಲ ಆಗಲಿಕ್ಕೆ ಅವರ ಕಾರಣ ಅಂತ ಹೇಳ್ಬೋದು.